ನಮಸ್ಕಾರ ಸ್ನೇಹಿತರೆ. ಇವತ್ತು ರೇಖಾ ನಾಗಶೆಟ್ಟಿ ಅನ್ನೋರ್ದು ಪೇರೆಂಟ್ಸ್ ಅಂದ್ರೆ ಅವ್ರ ಅಪ್ಪ ಅಮ್ಮಂದು 29ನೇ ವರ್ಷದ ವಾರ್ಷಿಕೋತ್ಸವ ಆಯ್ತಂತ್ರಿ, ಮದುವೆ ವಾರ್ಷಿಕೋತ್ಸವ. ಹಂಗಾಗಿ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ. ಅವ್ರ ತಂದೆ ತಾಯಿ ಹೆಸರು ಜಗನ್ನಾಥ್ ಮತ್ತು ಶಶಿಕಲಾ ಅಂತ್ರಿ. ನಿಮ್ಮಿಬ್ರಿಗೂ ನನ್ನ ಕಡೆಯಿಂದ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೀವಿನ್ನೂ ನೂರ್ಕಾಲ ಚೆನ್ನಾಗಿ ಬಾಳ್ರಿ ಅಂತ ಆ ದೇವರಲ್ಲಿ ಕೇಳ್ಕೊಂತೇನ್ರಿ. ಹಿಂಗ ನಗ್ನಗ್ತಾ ಖುಷಿಯಾಗಿ ಇನ್ನೂ ಜೊತೆಯಾಗಿ ಬಾಳ್ರಿ. ಆ ದೇವರ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲೆ ಇರ್ಲಿ ರೀ.
ಏನ ರೇಖಾ, ಯಾವಾಗ ನೋಡಿದ್ರು ಇಲ್ಲೇ ಆಟ ಆಡ್ತಿರ್ತೀಯಲ್ಲ?
ಹ್ಞೂ ದೊಡ್ಡವ, ನಂಗಿದ್ದ ಜೋಕಾಲಿ ಅಂದ್ರ ಭಾಳ ಇಷ್ಟನಾ, ಅದಕ್ಕೆ ಅಪ್ಪಾಜಿಗೆ ಹೇಳಿ ಹಾಕಿಸ್ಕೊಂಡೇನಿ.
ಅಯ್ಯಯ್ಯ, ಏನು ದೊಡ್ಡ ಸೀಮೆಗಿಲ್ಲ ಜೋಕಾಲಿ, ಯಾರ ಮನ್ಯಾಗ ಇರ್ಲಾರ್ದು ನಿಮ್ಮ ಮನ್ಯಾಗ ಐತಿ. ಓ ಹೌದನು, ಆತ ಆತ, ಆಟಾಡ ಆಟಾಡ. ಎಲ್ಲಿ ಹೋಗೈತಿದ್ದು ನನ್ನ ಗಂಡ ಅನಿಸ್ಕೊಂಡು ಪ್ರಾಣಿ.
ಗಡದ್ದಾಗ ಊಟ ಅಂತರೂ ಆತ. ಹಂಗೆ ಒಂದು ಜಂಪ್ ನಿದ್ದೆ ಮಾಡಿಬಿಟ್ರಂತ್ರು ಆಹಾ, ಜೀವಕ್ಕೆ ಏನು ಹಿತ ಅಂತಿದಿ.
ಏ ರೀ ಬರ್ರಿಲ್ಲೇ.
ರೇಣವ, ನೀ ಏನು ಈಟೊತ್ನಾಗ ಎಲ್ಲಿ ಕರಿಯಾಕತ್ತಿ ನೀನು? ನಮ್ಮ ಮಕ್ಕೋಬಕ್ವಾ.
ಅಯ್ಯಯ್ಯ, ನಿನ್ನ ಇಲ್ಲಿಗೆ ಬಂದಿದ್ದ ಉದ್ದೇಶ ಮರ್ತ ಬಿಟ್ಟೆನ.
ಅಯ್ಯ ಗೊತ್ತೈತಿ ಬಿಡ, ಅದಕ್ಕೆ ಎಲ್ಲ ಕಾಲ ಎಲ್ಲ ತಕ್ಕಂಗೆ ಕೂಡಿ ಬರ್ಬೇಕು, ಆಮೇಲೆ ಮಾಡೋದು.
ಹಾಂ, ಅದು ಯಾವಾಗ ಕೂಡ ಬರ್ತೈತೋ?
ಏ ಸುಮ್ಮನಿರಲ್ಲೇ, ನಮ್ಮ ತಮ್ಮನ ಮಗಳು ಕುಂತಾಳ, ನೀ ಏನು?
ಅಯ್ಯ, ಅದೇ ನೀಟಾಯ್ತು ತಗೋರ, ಅದಕ್ಕೇನು ಗೊತ್ತಾಕೈತಿ.
ಹ್ಞೂ, ಹೋಗಿ ಹೇಳಿಲ್ಲ ಅಂದ್ರೆ ನೋಡು, ಆಮೇಲೆ ಮನೆ ಬಿಟ್ಟ ಹೊರಗೆ ಹಾಕ್ಬಿಡ್ತಾರೆ. ಇನ್ನೊಮ್ಮೆ ಈ ಮನೆಗೆ ಬರಾಕ ಬಿಡಂಗಿಲ್ಲ. ಅಷ್ಟೇ ಅಲ್ಲ, ಇಷ್ಟು ಸಮ ಸಮ ಆಸ್ತಿ ಪಾಲು ಮಾಡೇ ಕಳಿಸ್ತಾರೆ.
ಅಯ್ಯ, ಅದೆಲ್ಲ ಬಿಟ್ರಿ, ಈಗ ನಾವು ಏನು ಪ್ಲ್ಯಾನ್ ಮಾಡ್ಕೊಂಬಂದೆ ಗೊತ್ತೈತಿಲ್ಲ?
ಹ್ಞೂ, ಗೊತ್ತೈತೆ ನನಗೆಲ್ಲ. ಎಲ್ಲಾನು ಸಮಯ ನೋಡಿ ಉಪಾಯ ಬಳಸ್ಬೇಕು. ಹಂಗೆ ಸಿಕ್ಕಾಗ ಮಾಡಕ್ಕೆ ಹೋದ್ರೆ ಮುಗೀತು, ಕೆಲಸ ಕೆಟ್ಬಿಡ್ತೈತಿ.
ಅಯ್ಯ, ಅದೇನು ಮಾಡ್ತೇ ಬಿಡ್ತೇ ನೋಡಿ, 2 ದಿನದಾಗಂತೂ ಎಲ್ಲ ಸರಿ ಆಗ್ಬೇಕು ನೋಡಿ. ಇಷ್ಟು ಆಸ್ತಿ ನಮ್ಗೆ ಬರ್ಬೇಕು, ಹಂಗೆ ಮಾಡ್ಬೇಕು. ಅದ್ರ ನಿಮ್ಮ ತಂಗಿಗೆ ಬರೇ ಕೊಡ್ಬೇಕಂತ ಸಮಪಾಲ್.
ಏ ನಾ ಏನು ಬಿಡ್ತೇನೇನ? ಸುಮ್ಮನಿರು, ನೀ ಭಾಳ ಮಾತಾಡ್ಬೇಡ ಅದ್ರ ಬಗ್ಗೆ. ಒಂದಿಟ್ಟು ನೀನು ಒಳಗೆ ಕೆಲಸ ಗಿಲ್ಸ ಮಾಡು. ನಮ್ಮ ಅವ್ವಗ ಒಂಚೂರು ನಿನ್ನ ಬಗ್ಗೆ ಅಭಿಪ್ರಾಯ ಬದಲಾತಂತ ಅಂದ್ರೆ ಎಲ್ಲ ಕೆಲಸ ಸರಳ ಆಕೈತಿ.
ಆತಾತ್ ತಗೋ.
ಏನುವಾ ಮಗಳ, ಜೋಕಾಲಿ ಆಡಕತ್ತಿ?
ಹ್ಞೂ ದೊಡ್ಡಪ್ಪ.
ಆಡುವ ಆಡ್. ನಿಮ್ಮಪ್ಪ ನಿನ್ನ ಸಲುವಾಗಿ ಅದು ಯಾವ್ದೋ ಒಂದು ಊರಾಗ ಹೋಗಿ ಮಾಡಿಸ್ಕೊಂಡು ಬಂದಾನ.
ಹೌದು ದೊಡ್ಡಪ್ಪ, ನಂಗ ಇಂಥದ್ದು ಜೋಕಾಲಿ ಬೇಕಂತ ಹೇಳಿದ್ನ್ಯಾ, ಅದಕ್ಕೆ ಅಪ್ಪಾಜಿ ಯಾವ್ದೋ ಊರಾಗ ಹೋಗಿ ಮಾಡಿಸ್ಕೊಂಡ್ ಬಂದೈತಿ.
ಅಥವಾ ಆಟ ಆಡ.
ಈ ದೊಡ್ಡಪ್ಪ ದೊಡ್ಡವ್ವ ಏನ ಪ್ಲಾನ್ ಮಾಡಕತ್ತಾರ. ಮೊದ್ಲು ನಮ್ಮ ಅಣ್ಣಗೆ ಹೇಳ್ತಾನೆ, ಆಮೇಲೆ ಅಪ್ಪಾಜಿಗೆ ಹೇಳ್ತಾನೆ. ಬೇಡ ಬೇಡ ಅಪ್ಪಾಜಿಗೆ ಹೇಳೋದು, ಅಣ್ಣಗ ಹೇಳ್ತಾನೆ. ಆಮೇಲೆ ಪೂರ್ತಿ ವಿಷಯ ಗೊತ್ತಾದ್ಮೇಲೆ ಅಪ್ಪಾಜಿಗೆ ಹೇಳಿದ್ರಾತು.
ಏ ಬಸಪ್ಪ, ಬಾರೋ ಇಲ್ಲ. ಬನ್ನಿ ರೀ ಮಾವ. ಇವನ್ ಹಿಡಿದ್ರೆ ಕೆಲಸ ಆಕೈತೆ ನೋಡು. ಅಂದಂಗೆ ನಮ್ಮ ಅಣ್ಣನ ಮಗಳ ತಡದ ತಡಿಯಕ್ಕಿನ ಹೊರಗೆ ಕಳಿಸಿ ಆಮೇಲೆ ಮಾತಾಡೋಣ. ಅವ್ವ ರೇಖಾ.
ಏನ್ ದೊಡ್ಡಪ್ಪ?
ಚಾಕ್ಲೇಟ್ ಏನಾರು ಬೇಕೇನ್ವಾ?
ಬ್ಯಾಡ ದೊಡ್ಡಪ್ಪ, ಈಗಿನ್ನೂ ಊಟ ಆಗೈತಲ್ಲ, ಹೊಟ್ಟೆ ತುಂಬೈತಿ.
ಇರ್ಲಿ ತಗೋವಾ, ತಗೋರವ್ವ. ಇಷ್ಟು ಹುಡುಗರು ಸೇರಿ ನಿಮ್ಗೇನು ಬೇಕೋ ತಿನ್ನಾಕ ತೊಗೊಂಡು ತಿನ್ನೋಗ್ರಿ.
ಅಯ್ಯ ದೊಡ್ಡಪ್ಪ,
ತಗೋವಾ.
ಏ ರಮ್ಯಾ, ರವ್ಯಾ ಎಲ್ಲದಿರ್ ಬರ್ರಿಲ್ಲ. ಏ ಸೂರಜನ ಬಾಯಿಲೆ, ದೊಡ್ಡಪ್ಪ ರೊಕ್ಕ ಕೊಟ್ಟಾನ, ಅಂಗಡಿಗೆ ಹೋಗಿ ಏನಾರು ತಿನ್ನಾಕ್ ತರ್ಬೇಕಂತ. ಬರ್ರಿ, ನಾವ್ ಇಷ್ಟ್ರು ಸೇರಿ ಹೊರಗ ತಿನ್ಕೋತ ಆಟಾಡೋಣ ಬರ್ರಿ. ಏನಾರ ಹಂಕು ಹಾಕತ್ತಿದಿ? ದೊಡ್ಡಪ್ಪ ರೊಕ್ಕ ಕೊಟ್ಟೈತಿ, ಅಂಗಡಿಗೆ ಹೋಗೋಣ ಬರ್ರಿ ಅಂತಂದ್ ಹೇಳ್ಕರೆ ಯಾಕತ್ರ ನೀ ಬಂದ್ ನಂಗ ಜೋರ್ ಮಾಡಕತ್ತಿ ಅಲ್ಲೋಪ್ಪ. ನಿಂಗ್ ಬ್ಯಾಡ ಅಂದ್ರ ಬಿಡು, ನಾನು ಒಬ್ಬಕ್ಕೆ ಹೋಗಿ ತಗೊಂಬರ್ತೇನೆ. ರೊಕ್ಕ ಕೊಟ್ಟೈತಾ ದೊಡ್ಡಪ್ಪ? ಬಾ ಬಾ ಹೋಗೋಣಂತ, ಅಂಗಡಿಗೆ ಹೋಗೋಣಂತ. ರಮ್ಯಾ ರವಿ ಎಲ್ಲದರ? ಅವ್ರಿಬ್ರು ಹೊರಗೆ ಕುಂತಾರ ಬಾ.
ಹಾಂ, ಇವ್ರನ್ನ ಹತ್ರ ಕಳ್ಸಿದೆ, ಈಗ ನನ್ನ ದಾರಿ ಸರಳಾತ್. ಏ ಬಸಪ್ಪ, ಬಾರೋಪ ಇಲ್ಲೇ. ಏನೋ ಮಾರಾಯ, ನಿಂಗೆ ಒಂದ್ಸರಿ ಕರೆದ್ರೆ ಬರಂಗೇ ಇಲ್ಲಲ್ಲ. ಏನು ಆರ್ತಿ ಗಿರ್ತಿ ಮಾಡಿ ಕರಿಬೇಕೇನು ನಿನ್ಗ? ಹಂಗಲ್ಲೋ ಮಾವ. ಮತ್ತಿನ್ ಹೆಂಗೋ ಚಿಕ್ಕ ಮಾವ. ಬಾ ಇಲ್ಲೇ ಕುಂದ್ರು ಬಾಲೆ, ಹೊಸಿ ಮಾತಾಡ್ಬೇಕು ನಿನ್ ಜೋಡಿ. ನನ್ನ ಹೆಂಡ್ತಿಯರ ಇವನ್ ಜೋಡಿ ಜಾಸ್ತಿ ಮಾತಾಡ್ಬೇಡ ಅಂತ ಹೇಳಲ್ಲ, ಇವ ನೋಡಿದ್ರೆ ನಂಗೆ ಬಿಡಾಕವಲ್ಲಾಗೇನು. ಹೇಳ್ರಿ ಮಾವಾರ. ನಿನ್ ಜೋಡಿ ಒಂದಿಟ್ಟು ಮಾತಾಡ್ಬೇಕು, ಕುಂದ್ರಪ್ಪ. ಏನಾತ್ರಿ? ಇಲ್ಲ, ನಮ್ಮ ಗೌಡಪ್ಪ ಹೇಳಾಕತ್ತಿದ್ದ, ಏನೋ ನೀನು ಕುಡದ್ ಬಿಟ್ಟಿ ಅಂತ. ಹೂನ್ರಿ ಮಾವಾರ, ಈಗ ಇಲ್ಲಿ ಬಂದು 2 ದಿನ ಆತಲ್ರಿ, ಏನು ತಗೊಂಡಿಲ್ರಿ. ಬಾರಿ ಬಿಡಪ್ಪ, ಸಂಜೆಗೆ ಹೋಗೊಂಡು ಬರ್ತೀನ. ಮಾವಾರ, ನೀವು ಕರೆಯಕತ್ತೀರಿ? ಹ್ಞೂ, ಯಾಕೆ ನಾ ಮನುಷ್ಯ ಅಲ್ಲ? ನೀವು ಕುಡಿತೀರಿ? ಹೌದಪ್ಪ, ನಂಗೂ ದಿನ ಹಾಲು ಬೇಕಾ. ನಮ್ಮ ತಮ್ಮಗರ ಅದು ಆಗ ಬರಂಗಿಲ್ಲ, ನಮ್ಮ ಅವ್ನು ನೋಡಿದ್ರು ಬೈತಾಳ. ಹಂಗಾಗಿ ಈಗ ನಂಗೆ ಜೋಡಿ ಯಾರು, ನೀನ ಅಲ್ಲ? ಏ ನಾ ವಲ್ಸಗಿರಿ ಬಿಡ್ಬೇಕು ಅನ್ಕೊಂಡೇನಿ, ನೀವು ನೋಡಿದ್ರೆ ಮತ್ತೆ ನಂಗೆ ಕರೆಯಕತ್ತೀರಲ್ಲ. ಏ ಏನಾಗೋದಿಲ್ಲ ಬಾರಪ್ಪ, ಇವತ್ತು ಒಂದು ಈಟ ಕುಡಿದು ಬರುವಂತಿ ಬಾ ನನ್ನ ಜೋಡಿ. ಒಲ್ರಿ ಮಾವಾರ, ಸಣ್ಣ ಮಾವಾರ ನೋಡಿದ್ರ ಬೈದ ಬಿಡ್ತಾರ ನಂಗೆ. ಆಮೇಲೆ ನನ್ನ ಹೆಂಡ್ತಿಗೆ ಗೊತ್ತಾತಂದ್ರೆ ಅಟ್ಟಾಡ್ಸಿ ಹೊಡಿತಾಳ. ಏ ನಾನಾ ಕರ್ಕೊಂಡು ಹೋಗಿದ್ದೆ ಅಂತ ಹೇಳೋಪ್ಪ. ಹ್ಞೂ, ನಿಮ್ಮ ಜೋಡಿ ಬಂದ್ರೆ ನಾ ತ್ರಾಸು. ಏನು ಮಾತಾಡಕತ್ತೀಯೋ? ಏ ಏನಿಲ್ಲ ರೀ ಮಾವ, ಆತು ತಗೋರಿ. ಅವನು ಎಷ್ಟರ ಕುಡ್ತಾ ಬಿಡ್ಬೇಕು ಅನ್ಕೊಂಡು ಬಿಟ್ಟಿರ್ತೇವಿ, ಯಾರ ಕೇಳಿದ ಕೂಡಲೇ ಮನಸ್ಸು ಅದ್ರ ಕಡೆನ ಹೊಯ್ದಾಡ್ತೈತಿ. ನೀ ದೊಡ್ಡ ಮಾವಾರ ಜೋಡಿ ಹೋದ್ರೆ ಹೊರಗೆ ಹೋಗಕ್ಕೆ ಕೊಡ್ತಾರೆ ನಂಗೆ. ಹೋಗಿ ಹಂಗೆ ಒಂದು ಈಟ ಕುಡಿದು ಬಂದ್ಬಿಡ್ಬೇಕು, ಒಂಚೂರು ವಾಸನೆ ಬರ್ಲಾರ್ದಂಗೆ. ಏನು ಯೋಚನೆ ಮಾಡಕತ್ತೀಯೋ? ಅದ್ರಿ ಮಾವಾರ, ನನ್ನ ಹತ್ರ ರೊಕ್ಕನೇ ಇಲ್ರಿ, ಅದಕ್ಕೆ ರೀ. ರೊಕ್ಕದ ಬಗ್ಗೆ ನೀನು ಯಾಕೆ ಚಿಂತೆ ಮಾಡ್ತೀಯೋ, ನಾನು ಇಲ್ಲೇನು? ಮಾವ, ನೀವು ಕೊಡ್ತೀರಿ? ಇವನು ನಾವು 1 ರೂಪಾಯಿನೂ ಬಿಚ್ಚೋನಲ್ಲ, ಈಗ ನೋಡಿದ್ರೆ ನಾನು ಕೂಡ ಕೊಡ್ತೇನೆ ಅನ್ನಕತ್ತಾನ. ಹ್ಞೂ, ನಾನು ಯಾರು ರೊಕ್ಕ ಕೊಡ್ತೇನೆ ಹೇಳ? ನಿಮ್ಮ ರೊಕ್ಕ ನಿಮಗೆ ಕೊಡ್ತೇನೆ. ಈಗ ಆಸ್ತಿ ಒಳಗೆ ನಿಮಗೆಲ್ಲ ಪಾಲು ಕೊಡ್ಬೇಕು ಹೋದಲ್ಲೇನು, ಅದ್ರೊಳಗಿಂದ ರೊಕ್ಕ ಕೊಡ್ತೇನೆ ಅಷ್ಟೆ. ಮಾವ, ಆಸ್ತಿ ಒಳಗೆ ಪಾಲು ಕೊಡ್ತೀರಿ? ಏನ್ದರ ಕಂಡಿ ಇಲ್ಲೋ ಮಾರಾಯ, ಬಾಯ್ ಮುಚ್ಚ. ಮಾವ, ಮತ್ತು ನೀವು ಆಸ್ತಿ ಒಳಗೆ ಪಾಲು ಕೊಡ್ತೇನೆ ಅಂದ್ರಲ್ಲ, ಖುಷಿಯಿಂದ ಹುಚ್ಚಾಬಿಟ್ಟೇರಿ ನಾ. ಆದ್ರ ಒಂದು ಷರತ್ ನೋಡಪ್ಪ. ಏನೋ ಮಾವ ಅದ ಹೇಳ ನೀ. ನೀನು ಕಾಲಾಗ ತೋರ್ಸಿದ್ ನಾ ಕೈಯಾಗ ಮಾಡ್ತೇನಪ್ಪ, ಆದ್ರೆ ನಂಗೂ ಆಸ್ತಿ ಒಳಗೆ ಪಾಲು ಕೊಡ್ಬೇಕಾ ಮತ್ತ? ನಿನಗೆಲ್ಲ ಬರ್ತೈತೋ? ನನಗಂದ್ರೆ ನನಗಲ್ಲೋ ಮಾವ, ನನ್ನ ಹೆಂಡ್ತಿಗ. ಹ್ಞೂ, ಮತ್ತು ಅಕ್ಕಿಗ ಕೊಡೋದು ತಗೋ. ನಾ ಹೇಳ್ದಂಗೆ ಕೇಳಿದ್ರೆ ಕೊಡ್ತೇನೆ ನೋಡಪ್ಪ, ಇಲ್ಲ ಅಂದ್ರೆ ಇಲ್ಲ. ಏನು ಮಾಡ್ಬೇಕು ಹೇಳ್ರಿ? ನನ್ನೆಲ್ಲ ಸಮಯ ಬಂದಾಗ ಹೇಳ್ತಾನಂತ, ಹಂಗೆ ಮಾಡ್ಕೋತ ಹೋಗ್ಬೇಕು ನೋಡಿ. ಆತ್ ತಗೋ ಮಾವ, ಹಂಗೆ ಮಾಡ್ತಾನಂತ. ಸುಮ್ಕಾಕು, ನಿನ್ನ ಹೆಂಡ್ತಿ ಬಂದ್ಲಲ್ಲಿ, ಬೇರೆ ಏನಾರು ಮಾತಾಡು.
ಏನು ಹಳೆಯ ಮಾವ ಮಾತಾಡ್ಕೊಂಡು ಕುಂತ್ಬಿಟ್ಟಿರಿ?
ಬಾ ವಿದ್ಯಾ, ಕುತ್ಕೋ ಬಾ.
ಅಯ್ಯ, ಇದ್ಯಾಕೆ ಹಿಂಗೆ ತಡ್ಕಡಕತ್ತೀರಿ ಮಾತಾಡಕ? ತಲೆ ಮೇಲೆ ಕಂಕ ಇಟ್ಕೊಂಡು ಕುಂತೀರಿ?
ಅದ ಬೀಳಾಕತ್ತಿದ್ನ್ಯಾ, ಅದಕ್ಕೆ ಕಂಬ ಹಿಡ್ಕೊಳಕ್ ಹೋದ್ನ್ಯಾ, ಅದಕ್ಕೆ ಕೈ ತಲೆ ಮೇಲೆ ಬಂತು. ಕುತ್ಕೋ ಬಾ.
ಅದು ಭಾಳ ತನಕ ಕುಂದ್ರಕ್ಕಾಗೋದಿಲ್ಪ, ನಾನು ಅಡುಗೆ ಮನೆ ಸ್ವಚ್ಛ ಮಾಡ್ಬೇಕು, ಹೋಕೇನ್.
ನಿಮ್ಮ ಅದ್ಕೆ ಎದಾಳಲ್ಲ, ನಾನು ನೋಡ್ಕೊಂತಾಳ ತಗೋ.
ಏ ಬಿಡೋಣ, ಪಾಪ ಅವ್ರಿಗೂ ಮಾಡಿ ಮಾಡಿ ಬೇಸರಾಗಿರ್ತೈತಿ. ನಾನೊಂದಿಟ್ಟು ಆಸರಾದ್ರೆ ಅವರು ಅವ್ರ ಕೆಲಸ ಜಲ್ದಿ ಮುಗಿಸ್ಕೊಂತಾರಲ್ಲೇನ.
ಅಂದ್ರ ನಿಮ್ಮ ದೊಡ್ಡ ಅದ್ಕಿನೂ ಈಗ ಅಡ್ಗೆ ಮನೆಗೆ ಹೋದ್ಲಲ್ಲೇನವ, ಇಬ್ರು ಸೇರಿ ಮಾಡ್ತಾರ ಬಿಡು. ನೀ ಕುಂದೂರ್ ಸುಮ್ಮನೆ ಇಲ್ಲ ಆರಾಮಾಗಿ. ಏ ವಿದ್ಯಾ, ನಾನು ಇವತ್ತು ಊರಿಗೆ ಹೋಗ್ತೇನೆ. ಏ ಬಸಪ್ಪ, ಏನು ನೀನು? ಮಾವ ಸ್ವಲ್ಪ ಸುಮ್ಕೊಂತಾರಿ ನೀವು.
ಹೌದಾ, ಎಷ್ಟೊತ್ತಿಗೆ ಹೋಗಿರಿ?
ಸಂಜೆ ಮುಂದೆ ಹೋಗ್ತೇನೆ ತಗೋ.
ಹ್ಞೂ ಆತು, ಹೋಗ್ಬರ್ರಿ.
ಎಲ್ಲ ಈಕಿನ ನಾವು ಊರಿಗೆ ಹೋಗ್ತೇನಂದ್ರೆ ಇರಂತಾಳನ ಅಂತ ಅನ್ಕೊಂಡ್ರ ಹ್ಞೂ ಹೋಗಂತ ಬಿಟ್ಲಲ್ಲ. ಮಾವ, ನಾ ಏನೋ ಮಾಡಕ್ಕೆ ಹೋದೆ ಮಾವ, ಏನೋ ಆಗ್ಬಿಡ್ತಿದ್ದ. ನೀನೊಬ್ಬ ನಿಂತದ ಕೆಲಸ, ಸುಮ್ ಕುಂದ್ರ, ನಾ ಹೇಳ್ದಂಗೆ ಕೇಳು. ಯಾಕೆ ಬಿಡ ವಿದ್ಯಾ, ನಾವು ಇವತ್ತಿನ್ನೂ ಬಂದೇವಿ, ಒಂದು ದಿವ್ಸ ಇರ್ಲಿ ಬಿಡು ನಮ್ಮ ಜೋಡಿ.
ಅದಕ್ಕೆ ಅಟ್ಟಕತ್ತಿದ್ದವನ್ನ. ಏ ಇಲ್ಲಿ ಬಿಡೋಣ, ಅಲ್ಲೇ ಊರಾಗ ಭಾಳ ಕೆಲ್ಸದಾವು, ಅತ್ತಿ ಮಾವ ಇಬ್ರ ಅದಾರ, ಮತ್ತು ಏನಾರ ಬೇಕಾತಂದ್ರ ಯಾರು ಇಲ್ಲಲ್ಲ ಅವ್ರಿಗೆ ತಂದು ಕೊಡಾಕ, ಅದಕ್ಕೆ.
ಏ ಒಂದು ದಿವ್ಸಕ್ಕೆ ಏನಾಗೋದಿಲ್ಲ ತಗೋವಾ, ಇವತ್ತು ಇರ್ತಾನಂತ.
ಹೆಂಗ್ರಿ ಮತ್ತೆ ಇರೋರ ಹೋಗೋರ ನೀವು?
ನೀ ಇಷ್ಟೆಲ್ಲ ಕೇಳ್ಕೊಳಕತ್ತಿ ಅಂತ ಅಂದ್ರೆ ಇರ್ತೇನೆ ತಗೋ.
ಏ, ನಾನೇನು ಕೇಳ್ಕೊಳಕತ್ತಿಲ್ಪ.
ಏ ಹಂಗ ಬಾಯಿ ಮಾತಿಗಾರ ಹೇಳಿ ನನ್ನ ಮರ್ಯಾದೆ ಉಳಿಸ ಮಾತಾಯಿ.
ಹ್ಞೂ ಆತು ತಗೋರಿ, ನಾ ಹೋಗ್ತೇನಂತ ಒಳಗೆ.
ಲೇ ಬಸಪ್ಪ, ಮುಂದೇನು ಮಾಡೋದು ಮಾವ ಈಗ? ಇಷ್ಟು ಮಾಡ್ಬೇಕು ನೋಡು. ಹಾಂ, ಇಷ್ಟೆಲ್ಲ ಮಾಡ್ಬೇಕಾ? ನಾವು ಅಲ್ಸಾಗಿರಿ, ನಾ ಊರಿಗೆ ಹೋಗ್ತೇನೆ. ಲೇ ಲೇ, ಒಂದೀಟ ನನ್ನ ಮಾತು ಕೇಳು ಲೇ. ಒಳ್ಳೆರಿಪ್ಪ, ನೀವು ಆಸ್ತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ ನಂಗೆ, ನಾನಂತರೂ ನೀವು ಹೇಳ್ದಂಗೆ ಮಾಡಂಗಿಲ್ಲ. ಲೇ, ನಿಂಗೆ ದಿನಾ ಒಂದೊಂದು ಕ್ವಾರ್ಟರ್ ಕೊಡಿಸ್ತೇನೆ ಲೇ ಕುಡಿಯಾಕ. ಲೇ, ಅದ್ರ ಜೊತೆಗೆ ನಿಂಗರ್ಧ ನಂಗರ್ಧ ಆಸ್ತಿ ನೋಡು. ಅಲ್ ಮಾವ, ನನ್ಗರ್ಧ ನಿಂಗರ್ಧ ಅಂತಿದ್ದಿ, ಸಣ್ಣ ಮಾವಗ ಕೊಡೋದು ಬೇಡ ಅಂತ ಹೇಳಿನಲ್ಲ ನಿನ್ನ ಕಡೆ ಮಾತಾಡಕತ್ತಿದ್ದ. ಅವಂಕ ಕೊಡೋದು ಬೇಡ ಅಂದ್ರೆ ಅವ್ನು ಕೊಡೋ ಪಾಲ್ನಾಗ ನನಗೆ ಕೊಡ್ತೀರಲ್ಲ ಮತ್ತೆ. ಏ ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನಿರೋಪ್ಪ. ಈಗ ಅದ್ರಾಗೆಲ್ಲ ಜಾಸ್ತಿ ಉಳಿತೈತಿ. ಮೂರು ಜನಕ್ಕಾದ್ರೆ ನಮ್ಗಿಬ್ರಿಗೂ ಇಟ್ಟಿಟ ಬರ್ತಾವು, ನಾವು ಇಬ್ಬರ ಹಂಚ್ಕೊಂಡ್ರೆ ಚಲೋ ಬರ್ತೈತಲ್ಲೇನ. ನಂಗೆ ಒಬ್ಬನ ಕೈಯಾಗ ಆಗಂಗಿಲ್ಪ, ಅದಕ್ಕೆ ನಿಂಗೆ ಕೇಳಾಕತ್ತೆ ನೋಡು. ಹೆಂಗೀಗ ಮಾಡವ ಇಲ್ಲ ಹೇಳು. ಇಲ್ಲ ಅಂದ್ರೆ ಬಿಡು, ನಾನು ಅಡ್ಡ ತಕೊಂಡು ನಿಲ್ತೇನೆ. ನಿನಗೆ ಅಂದ್ರೆ ನಿನ್ನ ಹೆಂಡ್ತಿಗೆ ಏನು ಆಸ್ತಿ ಕೊಡೋಂಗಿಲ್ಲ, ನಾನು ನನ್ನ ತಮ್ಮ ಸೇರ್ಕೊಂಡು ಆಸ್ತಿ ಪಾಲು ಮಾಡ್ಕೊತೇವೆ ನೋಡು. ಏನೋ ಪಾಪ ನಮ್ಮ ತಂಗಿ ತಂಗಿ ಗಂಡ ಚಲೋ ಇರಲಿ ಅಂತ ನಿನ್ನ ಹತ್ರ ಕೇಳಕ್ಕೆ ಬಂದ್ರೆ ನೀನೇನಪ್ಪ ನಿನಗೆ ಹೇಳಿದ್ದ ನಮ್ಮ ತಮಗೆ ಹೇಳ್ತೇನೆ ಅಷ್ಟ. ಮಾವ, ಖರೇಗೂ ದಿನ ಹಾಲು ಕ್ವಾಟ್ರ್ ಕೊಡಿಸ್ತಿ? ಯಾ ಕ್ವಾಟ್ರ್ ಮೇಲೆ ಆಣಿಪ, ನಿಜವಾಗ್ಲೂ ಕೊಡಿಸ್ತೇನೆ. ಸರಿ ಹಂಗಂದ್ರೆ.